ನೀವು ನೋವನ್ನು ಅನುಭವಿಸದ ಹೊರತು ಇತರರ ನೋವನ್ನು ನೀವು ಅರಿತುಕೊಳ್ಳುವುದಿಲ್ಲ. ಈ ಜಗತ್ತಿನಲ್ಲಿ ಹೆಚ್ಚು ಜನಸಂದಣಿ ಹೆಚ್ಚಾದಂತೆ ಜನರು ಹೆಚ್ಚು ಒಂಟಿಯಾಗುತ್ತಾರೆ. ಸಂಬಂಧಗಳಿಗೆ ಹೆಚ್ಚಿನ ಸಮಯ ಬೇಕಾಗುತ್ತದೆ. ತಿಳುವಳಿಕೆಯೂ ಅಗತ್ಯ. ನೀವು ಯಾರೊಂದಿಗಾದರೂ ಸಂತೋಷಪಡುವಷ್ಟು ನಿಮ್ಮನ್ನು ಅರ್ಧದಷ್ಟು ಸಂತೋಷಪಡಿಸಿಕೊಳ್ಳಬೇಡಿ. ಸತ್ಯವನ್ನು ಮಾತನಾಡುವ ಉತ್ಸಾಹ ನಿಮಗಿದ್ದರೆ ನೀವು ಅವರ ವಿರಾಮ ಮತ್ತು ಮನಸ್ಥಿತಿಯ ಮೇಲೆ ಅವಲಂಬಿತರಾಗುತ್ತೀರಿ. ಏಕಾಂಗಿಯಾಗಿ ನಡೆಯುವ ಧೈರ್ಯವನ್ನು ಹೊಂದಿರಿ. ಪದದ ಅರ್ಥವನ್ನು ಅರ್ಥಮಾಡಿಕೊಳ್ಳುವುದು ಸಾಮಾನ್ಯ ಜನರ ಲಕ್ಷಣವಾಗಿದೆ, ಆದರೆ ಪದದ ಅರ್ಥವನ್ನು ಅರ್ಥಮಾಡಿಕೊಳ್ಳುವುದು ವಿಶೇಷ ಜನರ ಲಕ್ಷಣವಾಗಿದೆ. ಯಾರೊಬ್ಬರ ಮಾತುಗಳಿಂದ ಏನಾದರೂ ಒಳ್ಳೆಯದು ಅಥವಾ ಕೆಟ್ಟದು ಸಂಭವಿಸಿದರೆ ಈ ಜಗತ್ತು ಸ್ವರ್ಗ ಅಥವಾ ಸಂಪೂರ್ಣ ನರಕವಾಗಬಹುದು. ಆದ್ದರಿಂದ ಯಾರು ಏನು ಹೇಳುತ್ತಾರೆ ಎಂಬುದರ ಬಗ್ಗೆ ಗಮನಹರಿಸಬೇಡಿ. ಒಳ್ಳೆಯದು ಮತ್ತು ಸತ್ಯವನ್ನು ಹೇಳುವವರು ಮಾತ್ರ. ಒಬ್ಬ ವ್ಯಕ್ತಿಯು ತಾವು ತಿನ್ನುವ ವಸ್ತುಗಳಿಂದ ಕಡಿಮೆ ಅನಾರೋಗ್ಯಕ್ಕೆ ಒಳಗಾಗುತ್ತಾನೆ, ಆದರೆ ಒಳಗಿಂದ ಅವುಗಳನ್ನು ತಿನ್ನುವ ವಸ್ತುಗಳಿಂದ ಹೆಚ್ಚು ಅನಾರೋಗ್ಯಕ್ಕೆ ಒಳಗಾಗುತ್ತಾನೆ. ನಿಮ್ಮ ಹೃದಯದಲ್ಲಿರುವ ಜನರಿಂದ ದೂರವಿರಿ, ಇಲ್ಲ ನೀವು ನಿಮ್ಮ ಮನಸ್ಸಿನಲ್ಲಿ ವಾಸಿಸುತ್ತೀರಿ. ನನ್ನ ಜೀವನದಲ್ಲಿ ಎಲ್ಲಾ ರೀತಿಯ ಜನರು ಸಹಾಯ ಪಡೆಯುವುದನ್ನು ನಾನು ನೋಡಿದ್ದೇನೆ. ನಿಮಗೆ ಧನ್ಯವಾದ ಹೇಳುವವರು ಮತ್ತು ಸಹಾಯ ಪಡೆದ ನಂತರ ನಿಮ್ಮನ್ನು ಮೂರ್ಖರೆಂದು ಕರೆಯುವವರು. ನೀವು ನೋವಿನಲ್ಲಿದ್ದಾಗ ಅಳುವವರು ನಿಮ್ಮನ್ನು ಎಂದಿಗೂ ನೋಯಿಸಲು ಸಾಧ್ಯವಿಲ್ಲ. ಯಾವಾಗಲೂ ಒಂದು ವಿಷಯವನ್ನು ನೆನಪಿಡಿ: ಇತರರ ಬಗ್ಗೆ ಹೇಳುವ ವ್ಯಕ್ತಿಯು ನಿಮ್ಮ ಬಗ್ಗೆಯೂ ಹೇಳಬೇಕು. ಪ್ರೀತಿ ಮತ್ತು ಸಾವಿನ ನಡುವಿನ ಏಕೈಕ ಹೋಲಿಕೆ ಇದು. ಅದು ವಯಸ್ಸಾಗಲಿ, ಸಮಯವಾಗಲಿ, ಸ್ಥಳವಾಗಲಿ ನೋಡುವುದಿಲ್ಲ. ಯಾರನ್ನೂ ಎಂದಿಗೂ ಕುರುಡಾಗಿ ನಂಬಬೇಡಿ, ಏಕೆಂದರೆ ಈ ಜಗತ್ತು ನಿಮ್ಮ ನಂಬಿಕೆಯನ್ನು ಉಳಿಸಿಕೊಳ್ಳುವಷ್ಟು ಉತ್ತಮವಾಗಿಲ್ಲ. ನಿಮ್ಮ ಉದ್ದೇಶಗಳು ಸ್ಪಷ್ಟವಾಗಿದ್ದರೆ ಮತ್ತು ನಿಮ್ಮ ಉದ್ದೇಶ ಸರಿಯಾಗಿದ್ದರೆ ಖಂಡಿತವಾಗಿಯೂ ಕೆಲವು ರೋಗಗಳು ಬರುತ್ತವೆ. ದೇವರು ಖಂಡಿತವಾಗಿಯೂ ನಿಮಗೆ ಸಹಾಯ ಮಾಡುತ್ತಾನೆ. ಅಂತ್ಯ ತುಂಬಾ ಸುಂದರವಾಗಿರುತ್ತದೆ ಎಂಬ ಅಂಶದ ಸಂಕೇತವೆಂದರೆ ಸೂರ್ಯ ಮುಳುಗುವುದು. ಕೆಟ್ಟ ಸಮಯದಲ್ಲಿ ಪ್ರೀತಿಪಾತ್ರರ ತೂಕವನ್ನು ಹೇಳುವ ಅಳತೆಗೋಲು ಸಮಯ. ನಾವೆಲ್ಲರೂ ಜೇಡಿ ಮಣ್ಣಿನಿಂದ ಮಾಡಲ್ಪಟ್ಟಿದ್ದೇವೆ. ನಾನು ಅನೇಕ ಕನಸುಗಳಿಂದ ಮಾಡಲ್ಪಟ್ಟಿದ್ದೇನೆ ಎಂದು ಹೇಳುವವರು ಸುಳ್ಳು ಹೇಳುತ್ತಿದ್ದಾರೆ. ಕಲ್ಲಿನಿಂದ ಮಾಡಿದ ಕೆಲವು ಸಂಬಂಧಗಳು ಬಾಡಿಗೆ ಮನೆಗಳಂತೆ. ನೀವು ಅವುಗಳನ್ನು ಎಷ್ಟೇ ಅಲಂಕರಿಸಿದರೂ ಸಹ ಅವು ಎಂದಿಗೂ ನಿಮ್ಮವಾಗುವುದಿಲ್ಲ. ಬಿಸಿ ಬಾಣಲೆಗೆ ಬಡಿದರೆ ಒಂದು ಹನಿ ನೀರು ನಾಶವಾಗುತ್ತದೆ. ಅದು ಕಮಲದ ಎಲೆಯ ಮೇಲೆ ಬಿದ್ದರೆ ಅದು ಹೊಳೆಯಲು ಪ್ರಾರಂಭಿಸುತ್ತದೆ ಮತ್ತು ಅದು ಆಸನದ ಮೇಲೆ ಬಿದ್ದರೆ ನೀರಿನ ಹನಿ ಸ್ವತಃ ಮುತ್ತು ಆಗುತ್ತದೆ. ಆದ್ದರಿಂದ ಅದೊಂದೇ ವ್ಯತ್ಯಾಸ. ಇಡೀ ಜಗತ್ತು ಪ್ರತಿಯೊಬ್ಬ ತಾಯಿಗೂ ಪ್ರಯತ್ನಿಸಲು ಹೇಳುತ್ತದೆ, ಆದರೆ ಹೃದಯ ನಿಧಾನವಾಗಿ ಮತ್ತೊಮ್ಮೆ ಪ್ರಯತ್ನಿಸಲು ಹೇಳುತ್ತದೆ. ಹೊರಟು ಹೋಗುವವರು ನೆನಪುಗಳನ್ನು ಮಾತ್ರ ಅವರು ಬಿಟ್ಟು ಹೋಗುತ್ತಾರೆ. ನೀವು ಎಷ್ಟೇ ಕರೆದರೂ ಅವರು ಎಂದಿಗೂ ಹಿಂತಿರುಗುವುದಿಲ್ಲ. ಹೊಳೆಯುವ ಚಂದ್ರ ಮತ್ತು ಹೃದಯದಲ್ಲಿ ಹೊಳೆಯುವ ಪ್ರೀತಿ ತಟ್ಟುತ್ತಲೇ ಇರುತ್ತವೆ. ಕೆಲವೊಮ್ಮೆ ಕಡಿಮೆ, ಕೆಲವೊಮ್ಮೆ ಹೆಚ್ಚು. ಸಂಬಂಧಗಳ ಬಾಗಿಲುಗಳು ತಟ್ಟಲ್ಪಡುತ್ತಿವೆ. ಸಭೆಗಳು ಬರದೇ ಇದ್ದರೂ ಸಹ ನಿಮ್ಮನ್ನು ಜೀವಂತವಾಗಿರಿಸುವುದು ಕರ್ಮದ ಕೊಯ್ಲು. ಒಬ್ಬ ವ್ಯಕ್ತಿಯು ಏನೇ ಆಗಿರಲಿ ಫಸಲನ್ನು ಕೊಯ್ಯಬೇಕು. ಆದ್ದರಿಂದ ಬೆಳೆ ಚೆನ್ನಾಗಿರಲು ಯಾವಾಗಲೂ ಒಳ್ಳೆಯ ಸ್ನೇಹಿತನಾಗಿರಿ.
ಯಾರಿಗಾದರೂ ದ್ರೋಹ ಮಾಡುವುದು ಒಂದು ದಿನ ನಿಮ್ಮನ್ನು ಬೇರೆಯೊಬ್ಬರ ಕೈಯಿಂದ ತಿನ್ನುವ ಸಾಲ. ಪ್ರಯಾಣದಲ್ಲಿ ನೀವು ಎದುರಿಸಿದ ಕಷ್ಟಗಳಿಗೆ ನೀವು ಬೆಲೆ ತೆರವಬೇಕಾಗಿಲ್ಲ. ನೀವು ಅರ್ಥ ಮಾಡಿಕೊಳ್ಳದಿದ್ದರೆ ಗಮತ್ಯಾನದ ಮಹತ್ವವನ್ನು ನೀವು ಹೇಗೆ ಅರ್ಥ ಮಾಡಿಕೊಳ್ಳುತ್ತೀರಿ? ನೀವು ತಪ್ಪು ಎದುರಿಸಿದರೆ ನೀವು ಸರಿಯಾದದ್ದನ್ನು ಹೇಗೆ ಗುರುತಿಸುತ್ತೀರಿ? ನಾವು ಕೂಡ ಮಾನವರಿಂದ ಏನನ್ನೂ ನಿರೀಕ್ಷಿಸದೆ ನಾವು ದೇವರಿಗೆ ದೂರು ನೀಡುತ್ತೇವೆ. ಸಂಬಂಧಗಳು ನಿಧಾನವಾಗಿ ಕೊನೆಗೊಳ್ಳುತ್ತವೆ, ಆದರೆ ಅವುಗಳನ್ನು ಇದ್ದಕ್ಕಿದ್ದಂತೆ ಕಂಡುಕೊಳ್ಳುತ್ತವೆ. ಕೆಲವು ಜನರು ಚಪ್ಪಲಿಗಳಂತೆ, ಅವರು ಒಳ್ಳೆಯ ಅಪ್ಪುಗೆಯನ್ನು ನೀಡುತ್ತಾರೆ, ಆದರೆ ಮಣ್ಣು ಒದಗಿಸುವುದನ್ನು ಮುಂದುವರೆಸುತ್ತಾರೆ. ಸಂಬಂಧಗಳು ತುಂಬಾ ದುರ್ಬಲವಾಗಿವೆ, ಬೇರೆಯೊಬ್ಬರ ಮಾತುಗಳಿಂದ ಮುರಿದು ಹೋಗುತ್ತವೆ. ಇದು ಆಲೋಚನೆ ಮತ್ತು ಜಾತಿಯಲ್ಲಿನ ವ್ಯತ್ಯಾಸ. ನಿಮ್ಮ ಕ್ರಿಯೆಗಳಿಗೆ ಭಯಪಡಿ, ದೇವರಲ್ಲ, ನಿಮ್ಮನ್ನು ಬಲಪಡಿಸುತ್ತದೆ. ನಿಮ್ಮ ಕ್ರಿಯೆಗಳು ನಿಮ್ಮನ್ನು ದುರ್ಬಲಪಡಿಸುವುದಿಲ್ಲ, ದೇವರು ಕ್ಷಮಿಸುತ್ತಾನೆ. ನಿಮ್ಮ ಕ್ರಿಯೆಗಳು ನಿಮ್ಮನ್ನು ಅಳಲು ಮಾಡುವುದಿಲ್ಲ. ನಾವು ಹೆಚ್ಚು ಪ್ರೀತಿಸುವವನು ಹೆಚ್ಚಿನ ಶಕ್ತಿಯನ್ನು ಹೊಂದಿದ್ದಾನೆ. ಸಂತೋಷಕ್ಕೆ ಯಾವುದೇ ಮಾರ್ಗವಿಲ್ಲ, ಸಂತೋಷವಾಗಿರುವುದೇ ಒಂದೇ ಮಾರ್ಗ. ಯಾವುದಕ್ಕೂ ನಿರೀಕ್ಷಿಸಬೇಡಿ. ಅದು ಒಳ್ಳೆಯದಾಗಿದ್ದರೆ ಅದು ಅದ್ಭುತವಾಗಿದೆ, ಅದು ಕೆಟ್ಟದಾಗಿದ್ದರೆ ಅದು ಒಂದು ಅನುಭವ. ಸಂಬಂಧ ಒಂದು ಹಕ್ಕಿಯಂತೆ, ನೀವು ಅದನ್ನು ಬಿಗಿಯಾಗಿ ಹಿಡಿದರೆ ಅದು ಸಾಯುತ್ತದೆ, ನೀವು ಅದನ್ನು ಸಡಿಲಗೊಳಿಸಿದರೆ ಅದು ಕಣ್ಮರೆಯಾಗುತ್ತದೆ. ಆದರೆ ನೀವು ಅದನ್ನು ಪ್ರೀತಿಯಿಂದ ಹಿಡಿದರೆ ಅದು ನಿಮ್ಮೊಂದಿಗೆ ಶಾಶ್ವತವಾಗಿ ಉಳಿಯುತ್ತದೆ. ಜೀವನವು ವಿಜ್ಞಾನದಂತೆ, ಹೆಚ್ಚು ನೀವು ಪ್ರಯೋಗಿಸಿದರೆ ಹೆಚ್ಚಿನ ಫಲಿತಾಂಶಗಳನ್ನು ಪಡೆಯುತ್ತೀರಿ. ಸಿಮೆಂಟ್ ನಮಗೆ ಒಂದು ಪಾಠವನ್ನು ಕಲಿಸುತ್ತದೆ. ಸೇರಲು ವಿನಮ್ರರಾಗಿರುವುದು ಅಗತ್ಯ ಮತ್ತು ಸಂಪರ್ಕದಲ್ಲಿರಲು ಕಠಿಣವಾಗಿರುವುದು ಅಗತ್ಯ. ಆತ್ಮ ಹೊರಟು ಹೋದ ನಂತರ ದೇಹವು ಸ್ಮಶಾನಕ್ಕೆ ಹೋಗುತ್ತದೆ, ಆದರೆ ಪ್ರೀತಿ ಸಂಬಂಧಗಳಿಂದ ಕಳೆದು ಹೋದರೆ ತಾಯಿ ಮಾತ್ರ ಉಳಿಯಬಹುದು. ನೀವು ಸಂತೋಷವನ್ನು ಬಯಸಿದರೆ ರಾತ್ರಿಯಲ್ಲಿ ಎಚ್ಚರವಾಗಿರಬೇಡಿ. ನೀವು ಶಾಂತಿಯನ್ನು ಬಯಸಿದರೆ ಹಗಲಿನಲ್ಲಿ ಮಲಗಬೇಡಿ. ನೀವು ಗೌರವವನ್ನು ಬಯಸಿದರೆ ಅದು ನಿಷ್ಪ್ರಯೋಜಕ. ಮಾತನಾಡಬೇಡಿ ಮತ್ತು ನೀವು ಪ್ರೀತಿಯನ್ನು ಬಯಸಿದರೆ ನಿಮ್ಮ ಪ್ರಿಯಪಾತ್ರರನ್ನು ತ್ಯಜಿಸಬೇಡಿ. ನೀವು ಅದನ್ನು ಕ್ಯಾಮೆರಾದಲ್ಲಿ ಸೆರೆಹಿಡಿಯುತ್ತೀರಿ. ಎಲ್ಲ ಸಂತೋಷವೂ ಛಾಯಾಚಿತ್ರಗಳ ಹೊರತಾಗಿ ಕಂಡುಬರುತ್ತದೆ, ಯಾರೂ ನಗುವುದಿಲ್ಲ. ಸಂಬಂಧಗಳು ಮತ್ತು ನೀರು ಒಂದೇ ಆಗಿವೆ. ಅವುಗಳಿಗೆ ಯಾವುದೇ ಬಣ್ಣವಿಲ್ಲ, ಯಾವುದೇ ರೋಗವಿಲ್ಲ, ಆದರೆ ಅವು ಜೀವನದ ಉಳಿವಿಗೆ ಅತ್ಯಂತ ಮುಖ್ಯ. ಯಾವಾಗಲೂ ನಿಮ್ಮ ಶತ್ರುಗಳನ್ನು ಕ್ಷಮಿಸಿ, ಇದು ಅವರನ್ನು ಹೆಚ್ಚು ತೊಂದರೆಪಡಿಸುತ್ತದೆ. ಹಲವಾರು ಬಾರಿ ಇತರರನ್ನು ಪ್ರೋತ್ಸಾಹಿಸುವಾಗ ಒಬ್ಬ ವ್ಯಕ್ತಿಯು ಸುಸ್ತಾಗುತ್ತಾನೆ. ಜನರು ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತನಾಡಿದಾಗ ಚಿಂತಿಸಬೇಡಿ. ವಾಸ್ತವದಲ್ಲಿ ನಿಮಗೆ ಪ್ರಾಮುಖ್ಯತೆ ನೀಡಲು ಅವರಿಗೆ ಬೇರೆ ಯಾವ ಮಾರ್ಗವೂ ತಿಳಿಯದಿಲ್ಲ. ಪ್ರಯಾಣದಲ್ಲಿನ ಧೂಳನ್ನು ಗುಲಾಲೆಂದು ತಿಳಿದುಕೊಂಡವನು ಜೀವನ ವಿಧಾನಗಳನ್ನು ಅರ್ಥಮಾಡಿಕೊಳ್ಳುತ್ತಾನೆ. ಕೆಲವರು ನನ್ನನ್ನು ನೇಮಕ ಮಾಡಿಕೊಂಡಿದ್ದಾರೆ ಎಂದು ನನಗೆ ಭಾವಿಸುತ್ತದೆ. ನಿಮ್ಮ ಬೆನ್ನು ಹಿಂದೆ ಮಾತನಾಡುವುದಕ್ಕೆ ಸಂಬಳವೇನಿಲ್ಲ. ಅವರು ತಮ್ಮ ಕೆಲಸವನ್ನು ಕಡಿಮೆ ಪ್ರಾಮಾಣಿಕತೆಯಿಂದ ಮಾಡುತ್ತಾರೆ. ಪ್ರತಿ ಉರಿಯುವ ದೀಪದ ಹಿಂದೆ ಕತ್ತಲಿರುತ್ತದೆ. ಜನರು ಕಷ್ಟಗಳನ್ನು ನೋಡಿ ಭಯಪಡುತ್ತಾರೆ, ಆದರೆ ಪ್ರತಿ ಕಷ್ಟದ ಹಿಂದೆ ಸಫಲತೆ ಇರುತ್ತದೆ. ನಾವು ಅವರ ನಿಷ್ಠೆಯ ಉದಾಹರಣೆಗಳನ್ನು ನೀಡುವಾಗ ಜನರು ಯಾವಾಗಲೂ ನಮ್ಮ ನಂಬಿಕೆಯನ್ನು ಮುರಿಯುತ್ತಾರೆ. ನಿಮಗೆ ನನ್ನ ಅಗತ್ಯವಿದ್ದಾಗ ಜನರು ನಿಮ್ಮನ್ನು ಗುರುತಿಸುತ್ತಾರೆ. ಪರಿಚಯಸ್ಥರು ಹಾಗೆಯಾಗದ ನಗರ ಇದು.
ಜನರು ಹೀಗೆ ಹೇಳುತ್ತಾರೆ, ಒಳ್ಳೆಯ ಹೃದಯದ ಜನರು ಯಾವಾಗಲೂ ಸಂತೋಷವಾಗಿರುತ್ತಾರೆ. ಆದರೆ ನನ್ನ ಅಭಿಪ್ರಾಯದಲ್ಲಿ ಒಳ್ಳೆಯ ಹೃದಯವು ಯಾವಾಗಲೂ ನೋವಾಗುತ್ತದೆ, ಏಕೆಂದರೆ ಅದು ಇತರರಿಂದ ಒಳ್ಳೆಯ ನಡವಳಿಕೆಯನ್ನು ಮಾತ್ರ ನಿರೀಕ್ಷಿಸುತ್ತದೆ. ಜೀವನವು ನಿರಾಸೆಯಾದ ವ್ಯಕ್ತಿಯೂ ಕೂಡ ನಿಮ್ಮನ್ನು ನೆನಪಿಸಿಕೊಂಡಾಗ ಅವರ ಕಣ್ಣುಗಳು ಬೆಳಗುವಷ್ಟು ಅದ್ಭುತವಾಗಿಸಿ. ಗಾಳಿಗೂ ತನ್ನದೇ ಆದ ವಿಚಿತ್ರ ಮಾರ್ಗಗಳಿವೆ. ಕೆಲವೊಮ್ಮೆ ಅವು ಆರಿದ ಜ್ವಾಲೆಯನ್ನು ಹೊತ್ತಿಸುತ್ತವೆ, ಕೆಲವೊಮ್ಮೆ ಅವು ಉರಿಯುವ ದೀಪವನ್ನು ನಂದಿಸುತ್ತವೆ. ನೀವು ಯಾರೊಬ್ಬರ ಅಂತ್ಯಕ್ರಿಯಾ ಮೆರವಣಿಗೆಯಲ್ಲಿ ಭಾಗವಹಿಸಿದರೆ ನೀವು ಅವರನ್ನು ಅವರ ಗಮತ್ಯಾನಕ್ಕೆ ಕರೆದುಕೊಂಡು ಹೋಗುತ್ತಿದ್ದೀರಿ ಎಂದು ಭಾವಿಸಬೇಡಿ. ಬದಲಾಗಿ ಶವಪೆಟ್ಟಿಗೆಯ ಮೇಲೆ ಮಲಗಿರುವ ವ್ಯಕ್ತಿಯು ನಿಮ್ಮನ್ನು ಗಮತ್ಯಾನಕ್ಕೆ ಕರೆದುಕೊಂಡು ಹೋಗುತ್ತಿದ್ದಾನೆ ಎಂದು ಅರ್ಥಮಾಡಿಕೊಳ್ಳಿ. ಜೀವನದಲ್ಲಿ ವಿಫಲರಾಗುವ ಎರಡು ರೀತಿಯ ಜನರಿದ್ದಾರೆ. ಮೊದಲನೆಯವರು ಯೋಚಿಸುತ್ತಾರೆ, ಆದರೆ ಕಾರ್ಯನಿರ್ವಹಿಸುವುದಿಲ್ಲ, ಮತ್ತು ಎರಡನೆಯವರು ಕಾರ್ಯನಿರ್ವಹಿಸುವ ಮುನ್ನ ಯೋಚಿಸುವುದಿಲ್ಲ. ಒಂದು ಪಾತ್ರೆ ಖಾಲಿಯಾದ ತಕ್ಷಣ ಜಿಂಗಲ್ ಮಾಡಲು ಪ್ರಾರಂಭಿಸುತ್ತದೆ ಮತ್ತು ಅದು ತುಂಬಿದ ಶಾಣ ಮಿಂಚಲು ಪ್ರಾರಂಭಿಸುತ್ತದೆ. ನಾನು ಪ್ರಪಂಚದ ಅತ್ಯಂತ ಕಠಿಣವಾದ ಕೆಲಸವನ್ನು ಕಡಿಮೆ ಮಾಡಲು ಪ್ರಾರಂಭಿಸಿದ್ದೇನೆ. ಹೌದು, ನನ್ನ ಕೋಪವನ್ನು ಕನಿಷ್ಠ ಮಟ್ಟಕ್ಕೆ ಇಟ್ಟುಕೊಳ್ಳುತ್ತಿದ್ದೇನೆ. ಶಿಕ್ಷಣ ಮತ್ತು ಸಂಬಂಧಗಳು ಎರಡೂ ತುಂಬಾ ಸೂಕ್ಷ್ಮವಾಗಿವೆ. ಅವುಗಳ ನಡುವೆ ಒಂದೇ ಒಂದು ವ್ಯತ್ಯಾಸವಿದೆ. ಶಿಕ್ಷಣ ತಪ್ಪು ಮೂಲಕ ಮುರಿಯುತ್ತದೆ ಮತ್ತು ಸಂಬಂಧಗಳು ಮುರಿಯುತ್ತವೆ. ಒಬ್ಬ ವ್ಯಕ್ತಿಯು ತಪ್ಪು ತಿಳುವಳಿಕೆಯ ಮೂಲಕ ಒಬ್ಬ ಸಂತನು ಏಕೆ ನಾನು ತುಂಬಾ ಬಿಸಿಯಾಗಿದ್ದೆನೋ ಎಂದು ಕೇಳಿದನು. ಉತ್ತರ ಕೇಳಿ ಅವರು ಭ್ರಮಿಸಿದರು. ಸಂತರು ಹೇಳಿದರು, ಮನುಷ್ಯನು ಮನುಷ್ಯನನ್ನು ಅಸೂಯೆಪಡಲು ಪ್ರಾರಂಭಿಸಿದಾಗ ಕೋಪ ಹೆಚ್ಚಾಗುತ್ತದೆ. ಈ ಲೋಕವು ಈಗಾಗಲೇ ಸಂತೋಷವಾಗಿರುವವರ ಬಗ್ಗೆ ಮಾತ್ರವಲ್ಲ, ನೋವಿನಲ್ಲಿರುವವರ ಬಗ್ಗೆಯೂ ಪ್ರಶ್ನೆಗಳನ್ನು ಕೇಳುವುದಿಲ್ಲ. ಅವರಿಗೆ ಮೊಬೈಲ್ ಸಂಖ್ಯೆಗಳು ಕೂಡ ಕಳೆದು ಹೋಗುತ್ತವೆ. ಆಗಾಗ ನಗುತ್ತಿರುವ ಜನರ ಸಹವಾಸವು ಸುಗಂಧ ದ್ರವ್ಯದ ಅಂಗಡಿಯಂತೆ. ನೀವು ಏನನ್ನೂ ಖರೀದಿಸದಿದ್ದರೂ ಸಹ ಅದು ಯಾವಾಗಲೂ ನಿಮ್ಮ ಬಟ್ಟೆಗಳನ್ನು ಒಳ್ಳೆಯ ವಾಸನೆ ಬರುವಂತೆ ಮಾಡುತ್ತದೆ. ಈ ಮೂರ್ಖತ್ವ ನಿಜವಾಗಲೂ ಹೋಲಿಸಲಾಗದ್ದು. ಹೃದಯದಲ್ಲಿ ಕತ್ತಲಿದೆ ಮತ್ತು ದೇವಸ್ಥಾನಗಳಲ್ಲಿ ದೀಪಗಳನ್ನು ಬೆಳಗಲಾಗುತ್ತದೆ. ಕರ್ಮದ ಹೊಡೆತವು ತುಂಬಾ ಭಾರ ಮತ್ತು ಭಯಂಕರವಾಗಿದೆ. ನಮ್ಮ ಸಂಗ್ರಹಿತ ಸದ್ಗುಣ ಯಾವಾಗ ಮುಗಿಯುತ್ತದೆ ಎಂದು ನಮಗೆ ತಿಳಿಯದಿಲ್ಲ. ಸದ್ಗುಣ ಮುಗಿದಾಗ ಬಲಶಾಲಿ ರಾಜನು ಕೂಡ ಬೇಡಿಕೊಳ್ಳಬೇಕಾಗುತ್ತದೆ. ಆದ್ದರಿಂದ ಯಾರನ್ನೂ ಎಂದಿಗೂ ಮೋಸ ಮಾಡಬೇಡಿ. ಮೋಸ ಮಾಡುವುದರಿಂದ ಯಾರ ಆತ್ಮವನ್ನು ನೋಯಿಸಬೇಡಿ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಬೇಗನೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಧನ್ಯವಾದಗಳು.